ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಂಕರಾಚಾರ್ಯರ ಸಂಕ್ಷಿಪ್ತ ಪರಿಚಯ ತಿಳಿಸ್ಕೊಡ್ತೇನೆ. ಸನಾತನ ಭಾರತದ ಸಂಸ್ಕೃತಿಯನ್ನು ಜಗತ್ತಿಗೆ ಮೊಟ್ಟ ಮೊದಲಿಗೆ ಸಾರಿ ಹೇಳಿದಂತಹ ಆಚಾರ್ಯತ್ರಯರಲ್ಲಿ ಶಂಕರಾಚಾರ್ಯರೇ ಮೊಟ್ಟ ಮೊದಲಿಗರು. ಕೇವಲ 32 ವರ್ಷಗಳ ಕಾಲ ಜೀವಿಸಿದ್ದಂತಹ ಇವರು ಅಲ್ಪಾವಧಿಯಲ್ಲಿಯೇ ದೇಶದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಗೀತಾಚಾರ್ಯ ಶ್ರೀಕೃಷ್ಣನ ಸಿದ್ಧಾಂತವಾದಂತಹ ಅದ್ವೈತ ತತ್ವವನ್ನು ಪ್ರತಿಪಾದಿಸುತ್ತಾ ಜಗತ್ತಿಗೆ ಸಾರಿ ಹೇಳಿ ಹಲವಾರು ಮತಗಳಿಂದ ದಾಳಿಗೊಳಗಾಗುತ್ತಿದ್ದ ನಮ್ಮ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದರು. ಶೈವ, ವೈಷ್ಣವ, ಶಾಕ್ತ, ಗಾಣಪತ್ಯ, ಸೌರ ಹಾಗೂ ಸ್ಕಂದ ಮತಗಳನ್ನು ಒಟ್ಟುಗೂಡಿಸಿ ಷಣ್ಮತ ಪ್ರತಿಷ್ಠಾಪಕರಾದರು. ಆದಿಶಂಕರಾಚಾರ್ಯರು ಭಗವದ್ಗೀತೆ, ಉಪನಿಷತ್ ಹಾಗೂ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದ ಮೊದಲ ಆಚಾರ್ಯರಾದರು. ಇವರ ಜನನ, ಶಂಕರಾಚಾರ್ಯದ ಕಾಲಮಾನದ ಬಗ್ಗೆ ವಿದ್ವಾಂಸರಲ್ಲಿ ಹಲವು ಜಿಜ್ಞಾಸೆಗಳು ಇವೆ. ಇವರು 8ನೇ ಶತಮಾನದಲ್ಲಿ ಅಂದರೆ ಕ್ರಿಸ್ತಶಕ 788ರಲ್ಲಿ ಜನಿಸಿದರು ಅನ್ನಲಾಗುತ್ತೆ. ಕೇರಳ ರಾಜ್ಯದ ಕಾಲಟಿ ಎಂಬ ಹಳ್ಳಿಯ ಒಂದು ಬಡ ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಇವರ ಜನನ ಆಗುತ್ತೆ. ಇವರ ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ವಿಭವ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷ ಪಂಚಮಿ ತಿಥಿಯಂದ ಇವರ ಜನನವಾಗುತ್ತೆ. ಇವರು ಆತ್ರೇಯ ಗೋತ್ರದ ಯಜುರ್ವೇದದ ತೈತ್ರೇಯ ಶಾಖೆಯವರು ಎಂದು ಸಹ ಹೇಳಲಾಗುತ್ತೆ. ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡಂಥ ಇವರಿಗೆ ಎಲ್ಲ ಮಹಿಳೆಯರು ಮಾತೃಸ್ವರೂಪಿಣಿಯಾಗಿ ಕಾಣ್ತಿರ್ತಾರೆ. ಇವರ ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡಂಥ ಇವರು ಆಧ್ಯಾತ್ಮಿಕತೆಯತ್ತ ಆಸಕ್ತಿಯನ್ನು ತಳೆದು ಸನ್ಯಾಸತ್ವವನ್ನು ಸ್ವೀಕರಿಸುವತ್ತ ಒಲವು ತೋರಿದರು. ಆದರೆ ಒಬ್ಬನೇ ಮಗನಾಗಿದ್ದಂಥ ಶಂಕರಾಚಾರ್ಯರನ್ನು ಸನ್ಯಾಸಿಯಾಗಿ ನೋಡಲು ಅವರ ತಾಯಿಗೆ ಇಷ್ಟವಿರಲಿಲ್ಲ ಅಥವಾ ಮನಸ್ಸಿರಲಿಲ್ಲ. ಹಾಗಾಗಿ ತಾಯಿಯ ಮನವೊಲಿಸಲು ಶಂಕರಾಚಾರ್ಯರು ಬಹಳ ಕಷ್ಟಪಡಬೇಕಾಯಿತು. ಆಕೆಯ ಅಂತಿಮ ಕ್ಷಣಗಳಲ್ಲಿ ತಾನು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಆಕೆ ಎದುರು ಬಂದು ನಿಲ್ಲುವುದಾಗಿ ತಾಯಿಗೆ ಮಾತು ಕೊಟ್ಟು ಶಂಕರಾಚಾರ್ಯರು ಸೂಕ್ತ ಗುರುವಿಗಾಗಿ ಹುಡುಕುತ್ತಾ ತಮ್ಮ ಪ್ರಯಾಣವನ್ನು ಆರಂಭ ಮಾಡ್ತಾರೆ. ತಾಯಿಗೆ ಕೊಟ್ಟ ಮಾತಿನ ಪ್ರಕಾರ ಆಕೆಯ ಕೊನೆಗಾಲದಲ್ಲಿ ಕಾಲಟಿಗೆ ಹಿಂತಿರುಗಿದಂತಹ ಶಂಕರರು ಆಕೆಯ ಅಂತಿಮ ವಿಧಿವಿಧಾನಗಳನ್ನು ಪೂರೈಸಿದರು. ನರ್ಮದಾ ನದಿ ತೀರದಲ್ಲಿ ಗೋವಿಂದ ಭಗವತ್ಪಾದರನ್ನು ಭೇಟಿಯಾದಂಥ ಶಂಕರಾಚಾರ್ಯರು ಅವರನ್ನು ತಮ್ಮ ಗುರುಗಳನ್ನಾಗಿ ಸ್ವೀಕರಿಸಿದರು. ಅವರಿಂದ ಯೋಗ, ವೇದ, ಉಪನಿಷತ್, ವೇದಾಂತಗಳ ಅಭ್ಯಾಸವನ್ನು ಮಾಡಿ ನಂತರ ಕಾಶಿಗೆ ತೆರಳಿ ಅಲ್ಲಿ ಕೆಲವರನ್ನು ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಂಡು ಅವರಿಗೂ ವೇದಾಂತದ ಪಾಠವನ್ನು ಹೇಳಿಕೊಡ್ತಾರೆ. ಇವರ ಜೀವನದ ಮೈಲಿಗಲ್ಲುಗಳು. ದೇಶದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿದಂತಹ ಶಂಕರಾಚಾರ್ಯರು ಅನೇಕರನ್ನು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ವಾದದಲ್ಲಿ ಸೋಲಿಸಿದರು.
ಇವುಗಳಲ್ಲಿ ಮಂಡನ ಮಿಶ್ರರನ್ನು ವಾದದಲ್ಲಿ ಸೋಲಿಸಿದ ಘಟನೆ ಬಹುಮುಖ್ಯವಾಗಿದೆ. ಇವರು ಹಲವಾರು ವಾದ ವಿವಾದಗಳನ್ನು ಸಹ ಮಂಡನೆ ಮಾಡ್ತಾಯಿದ್ರು, ಅದರಲ್ಲಿ ಜಯಶಾಲಿ ಆಗ್ತಾಯಿದ್ರು. ಮಂಡನ ಮಿಶ್ರರೇ ನಂತರ ಶ್ರೀ ಸುರೇಶ್ವರಾಚಾರ್ಯ ಎಂಬ ಹೆಸರಿನಿಂದ ಪ್ರಸಿದ್ಧರಾದ ಶಿಷ್ಯರಾದರು. ದೇಶದ ನಾಲ್ಕು ದಿಕ್ಕುಗಳಲ್ಲಿ 4 ಪೀಠಗಳನ್ನು ಸ್ಥಾಪಿಸಿದೆ. ಪ್ರತಿಯೊಂದು ಪೀಠಕ್ಕೂ ತಮ್ಮ ಒಬ್ಬೊಬ್ಬ ಶಿಷ್ಯರನ್ನು ಪೀಠಾಧಿಪತಿಯನ್ನಾಗಿಸಿದರು. ಅದ್ವೈತ ಸಿದ್ಧಾಂತವನ್ನು ಜನಪ್ರಿಯಗೊಳಿಸಿದರು. ಹಲವಾರು ಪಂಡಿತರನ್ನು ಶಾಸ್ತ್ರವೋತ್ತಮರನ್ನು ಜಯಿಸಿ ಸರ್ವಜ್ಞ ಪೀಠವನ್ನೇರಿದರು. ದಕ್ಷಿಣ ಭಾರತದಲ್ಲಿ ವಾದ ಮಂಡನೆಯನ್ನು ಮಾಡಿ ತಮ್ಮನ್ನು ಜಯಿಸುವವರೇ ಇಲ್ಲವೆಂದು ಬೀಗುತ್ತಿದ್ದ ಶಾರದಾ ದೇಗುಲದ ದಕ್ಷಿಣ ಬಾಗಿಲನ್ನು ಮುಚ್ಚಿಸಿದಂತಹ ಕಾಶ್ಮೀರ ಪಂಡಿತರ ಬಾಯಿಯನ್ನು ಸಹ ಇವರು ಮುಚ್ಚಿಸಿದರು. ಅಷ್ಟು ಅದ್ಭುತವಾಗಿತ್ತು ಇವರ ವೇದಾಂತ ಉಪನಿಷತ್ ಪಾಂಡಿತ್ಯ ಜ್ಞಾನ ಅಂತ ಕಾಣ್ಬೋದಾಗಿದೆ. ಇನ್ನಿವರ 4 ಪೀಠಗಳು: ಉತ್ತರ ಬದರಿ ಪೀಠ, ಉತ್ತರ ಜ್ಯೋತಿರ್ಮಠ, ದಕ್ಷಿಣದಲ್ಲಿ ಶೃಂಗೇರಿ ಪೀಠ, ದಕ್ಷಿಣ ಶಾರದಾ ಮಠ, ಪೂರ್ವದಲ್ಲಿ ಪುರಿ ಪೀಠ, ಗೋವರ್ಧನ ಮಠ, ಪಶ್ಚಿಮದಲ್ಲಿ ದ್ವಾರಕಾ ಪೀಠ, ಕಾಳಿಕಾ ಪೀಠ. ಶಂಕರರು ಬಾದರಾಯಣರ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಸಹ ರಚನೆ ಮಾಡಿದ್ರು. ಇವರ ಭಜಗೋವಿಂದಂ ಸ್ತೋತ್ರ ಅತ್ಯಂತ ಪ್ರಸಿದ್ಧವಾದುದು. ಇನ್ನು ಅದ್ವೈತ ಸಿದ್ಧಾಂತದ ಸಾರ ಏನು ಅಂತಾದರೆ, ಸಂಸ್ಕೃತದಲ್ಲಿ ದ್ವಿ ಎಂದರೆ ಎರಡು ಎಂದರ್ಥ, ದ್ವೈತ ಎಂದರೆ ಎರಡಲ್ಲದ್ದು ಎಂದರ್ಥ. ಅದ್ವೈತ ಸಿದ್ಧಾಂತದ ಮೂಲ ಸಾರವೇ ಆತ್ಮ ಮತ್ತು ಪರಮಾತ್ಮ ಎರಡೂ ಬೇರೆ ಬೇರೆ ಅಂಶಗಳಲ್ಲಿ ಇರುವುದೊಂದೇ. ಆತ್ಮನೇ ಪರಮಾತ್ಮನು, ಪರಮಾತ್ಮನೇ ಆತ್ಮನು. ಅಹಂ ಬ್ರಹ್ಮಾಸ್ತಿ ತತ್ವಂ ಅಸಿ ಎಂಬುದು ಅದ್ವೈತ ತತ್ವದ ಮೂಲ ಮಂತ್ರ. ಅಷ್ಟೇ ಅಲ್ಲದೆ ಆತ್ಮವೇ ಸತ್ಯ, ಮಿಕ್ಕೆಲ್ಲವೂ ಮಿಥ್ಯ ಹಾಗೂ ಸರ್ವಂ ಬ್ರಹ್ಮಮಯಂ ಜಗತ್ ಎಂದು ಜಗತ್ತಿಗೆ ಹೇಳಿಕೊಟ್ಟಂಥವರು ನಮ್ಮ ಶಂಕರಾಚಾರ್ಯರು. ಇವರ ಮೌನವೇ ವ್ಯಾಖ್ಯಾನ ನೋಡೋದಾದರೆ, ಚಿತ್ರಂ ವಟತರೋ ಮೂರ್ಲೆ ವೃದ್ಧ ಶಿಷ್ಯ ಗುರು ಇರುವ ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಚಿನ್ನ ಸಂಶಯ. ಇದರ ಅರ್ಥ, ಆಲದ ಮರದ ಕೆಳಗೆ ವೃದ್ಧರಾದ ಶಿಷ್ಯರು ಮತ್ತು ಯುವಕನಾದ ಗುರುವು ಕುಳಿತಿರುತ್ತಾರೆ. ಗುರುವಿನ ಮೌನವೇ ಇಲ್ಲಿ ವ್ಯಾಖ್ಯಾನವಾಗಿದೆ. ಆದ್ದರಿಂದಲೇ ಶಿಷ್ಯರ ಸಂಶಯಗಳೆಲ್ಲವೂ ಪರಿಹಾರವಾಗುತ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಂಕರಾಚಾರ್ಯರ ಒಂದು ಪರಿಚಯ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.